Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತೇನೆ ರೀ. ಅಮಾಸಿ ದಿನ ನೋಡ್ರಿ, ರವಿವಾರ. ಈಗ ಮನೆ ಅಂದ್ರಿ ಎಲ್ಲ ಕ್ಲೀನಿಂಗು ಆತ್ರಿ, ಪೂಜೆನೂ ಆತು ನೋಡ್ರಿ. ಈಗ ನಾನು ನಮ್ಮ ಮನೆ ದೇವ್ರಿಗೆ ಹೊಂಟೇನಿ ರೀ. ಬರ್ರಿ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಗೆ ಯಾವ್ದಾರು ಸೀರೆ ಇಷ್ಟ ಆದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ, ಇಲ್ಲಾಂದ್ರೆ ವಾಟ್ಸಪ್ ಮಾಡಿರಿ, ನಾ ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನೋಡೋಣ್ರಿ. ಬೇಗಿ ನೋಡ್ರಿ, ಇವ್ರು ಹಿಂಗೆ ಕೂತಾರ ನೋಡ್ರಿ. ಮನಿ ಎಲ್ಲ ಕ್ಲೀನಿಂಗ್ ಆಗೈತ್ರಿ. ಅಮಾವಾಸ್ಯದ ನೋಡ್ರಿ ನಮ್ಮ ಮನೆ ಪೂಜೆ ರೀ, ಪೂಜೆ ಆಯ್ತು ನೋಡ್ರಿ. ಕಡಬ ಮಾಡೋ ಸಂಬಂಧ ರೀ ಇಲ್ಲಿ ಬ್ಯಾಳೆ ಕುದಿಸಿದ್ವಿ ರೀ, ಬೆಲ್ಲ ಹಾಕಿ ಕುದಿಸಾತ ನೋಡ್ರಿ. ಇಲ್ಲಿ ಅಕ್ಕಿ ಅನ್ನ ಮಾಡತ್ತವ್ರಿ. ಬೇಡವ.
ನಾವು ಹುಲ್ಲೋಳಿಗೆ ಹೊಂಟು ನೋಡ್ರಿ ನಮ್ಮ ಊರಿಗೆ. ನಾವು ಮೂರು ಜನ ಹೊಂಟಿದ್ದು ನೋಡ್ರಿ, ನಾ, ನಮ್ಮ ತಮ್ಮ ಮತ್ತು ನಮ್ಮ ಮನೆಯವ್ರ. ಇಲ್ಲೇ ಪೆಟ್ರೋಲ್ ಹಾಕಾಕಾಗಿ ಗಾಡಿ ಸ್ಟಾಪ್ ಮಾಡಿರಿ ನೋಡ್ರಿ ಫಾಲ್ಸ್ ರೋಡಿಗೆ. ಪೆಟ್ರೋಲ್ ಹಾಕೊಂಡ ಮತ್ತೆ ಜರ್ನಿ ಚಾಲೂ ಆಯ್ತು ನೋಡ್ರಿ. ರಕ್ಷಿ ಕ್ರಾಸಿಗೆ ನೋಡ್ರಿ ಒಂದು ದೊಡ್ಡ ಹೋಟೆಲ್ ಐತ್ರಿ, ಮಸ್ತ್ ಇರ್ತೈತಿ ನೋಡ್ರಿ ಎಲ್ಲ ಡಿಶ್ಗಳು ರೀ. ನಾವು ನಾಷ್ಟ ಮಾಡಿ ಮತ್ತು ನಮ್ಮ ಜರ್ನಿ ಚಾಲೂ ಮಾಡಿದ್ವಿ ನೋಡ್ರಿ. ಇಲ್ಲಿ ರಕ್ಷಿ ಕಡೆ ಬಂದ್ರೆ ಯಾರು ನಾಷ್ಟಾನು ಇರ್ತೈತ್ರಿ, ಊಟ ಇರ್ತೈತಿ, ಮತ್ತು ಡಿಶ್ಗಳು ಇರ್ತಾವೆ ನೋಡ್ರಿ. ಇಲ್ಲಿ ತಿನ್ಬೋದು ನೋಡ್ರಿ, ಮಸ್ತ್ ಟೇಸ್ಟ್ ಐತಿ ನೋಡ್ರಿ ಎಲ್ಲ ರೀ.
ನಾವು ಬಂದೀವ್ರಿ ನಮ್ಮ ಮನೆ ದೇವ್ರ ಹೊಳೆ ಹೋಗಿ ನೋಡ್ರಿ. ಸಿಕ್ಕಾಪಟ್ಟೆ ರಶ್ ಐತಿ ನೋಡ್ರಿ.
ಭಾಗ್ಯಶ್ರೀ ಅಡ್ರೆಸ್ ಹಾಂ ಹಾಂ ಭಾಗ್ಯಶ್ರೀ ಅಲ್ಲೇ ಎಲ್ಲೇ ಐತೆ. ಬರ್ತಾರೆ ಸರ್ ನಿಲ್ಸತ್ತ. ಹಾಂ, ಇದೇನ ಪೂಜೆ.
ಹೊಳೆಗೆ ಹೋಗಿದ್ರ ಮುಂಚೆ ನೋಡ್ರಿ ಇಲ್ಲಿ ಹಿರಣ್ಯಕೇಶಿ ಹೊಳಿ ಐತ್ರಿ. ಹೊಳಿಗೆ ರೀ ಅಡುಗೆ ಉಪ್ಪು ನೋಡ್ರಿ ತೊಗೊಂಡು ಬಂದ ಹೊಳ್ಯಾಗ ನೋಡ್ರಿ, ಹೊಳ್ಯಾಗ ಕೈಕಾಲು ತೊಗೊಳಾರ ಉಪ್ಪು ಹಚ್ಚಿ ಕೈಕಾಲು ತೊಗೋತಾರೆ. ಇಲ್ಲಾಂದ್ರೆ ಇಲ್ಲಿ ದೇವ್ರ ಮುಂದೆ ಉಪ್ಪಿಟ್ಟ ಹೊಳಿ ಪೂಜೆ ಮಾಡೋರು ಪೂಜೆ ಮಾಡ್ತಾರೆ ರೀ. ಇಲ್ಲಾಂದ್ರೆ ಕೈಕಾಲು ಮುಖ ತಕೊಂಡ ದೇವ್ರಿಗೆ ಹೋಗೋದಿರ್ತೈತೆ ನೋಡ್ರಿ.
ಯಾಕೋ ದೇವ್ರಿಗೆ ಯಾರು ಬಂದ್ರಿ? ಅಂಗಡಿ ತೆಗದ್ರಿ ಯಾಕೆ? ಈಗ ಬೇರೆ ಇರ್ತಾವಲ್ಲ ಯಾವ ಹುಡುಗ. ಅಂಗಡಿ ಪೂರ್ತಿ ತೆಗೆದು ಬಿಟ್ಟಾರ.
ಅಂಗಡಿ.
ಹ್ಞೂ, ಒಬ್ಬ ಹುಡುಗ ಇದ್ಲ ಮೊದಲು ಅದಕ್ಕೆ.
ಅದ ನಮ್ಮ ಮಳೆ ಅವ, ನಮ್ಮ ಅಕ್ಕ ಮಗ ಅವ.
ನಿಮ್ಮ ಅಕ್ಕನ ಮಗನ?
ಅವ ಅದೇ ಬಾಯಿ ಮಾಡಕತ್ತವ.
ಹ್ಞೂ.
ಅಂಗಡಿ ಬೇಡ ತಗೋ.
ಸಿಕ್ಕಾಪಟ್ಟಿ ರಶ್ ಐತಿ ನೋಡ್ರಿ ಅಮಾವಾಸ್ಯೆ ಅಂತಲೇ. ಮಸ್ತ್ ದೇವ್ರ ದರ್ಶನ ಆತು ನೋಡ್ರಿ. ಈಗ ದೇವ್ರ ಪ್ರಸಾದ ಇರ್ತೈತ್ರಿ, ಪ್ರಸಾದ ತಗೊಂಡ ಹೋಗ್ಬೇಕು ನೋಡ್ರಿ.
ರವಿವಾರ ಅಮಾವಾಸ್ಯೆ ಅಂತಲೇ ರೀ, ಅದ್ರಾಗನ ಸಿಕ್ಕಾಪಟ್ಟಿ ಮಂದಿ ನೋಡ್ರಿ. ಮತ್ತಿನ್ನು ಮಾನವಮಿ ಚಾಲೂ ಆತು ನೋಡ್ರಿ. ಅದಕ್ಕೆ ಮಂದಿ ಭಾಳ ಅಂದ್ರೆ ಸಿಕ್ಕಾಪಟ್ಟಿ ಮಂದಿ ಇತ್ತು ರೀ. ನಂಬರ್ ನೋಡ್ರಿ, ಇದು ದೇವ್ರ ದರ್ಶನಕ್ಕೆ ಭಾಳ ನಂಬರ್ ಇತ್ತು ನೋಡ್ರಿ. ಅಲ್ಲಿ ನಮ್ಮ ಗುರುತ್ನ್ಯಾರು ಇದ್ರ ಪೂಜಾರಿ ಅಂತಲೇ ರೀ, ಡೈರೆಕ್ಟ್ ಒಳಗೆ ಕರ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಿಸ್ಯಾರ ನೋಡ್ರಿ. ಮಾಡಿಸಿ ಆಶೀರ್ವಾದ ಕಾಯಿ ಕೊಟ್ರು ನೋಡ್ರಿ.
ತಡಿ, ಫಸ್ಟ್ ಕ್ಲಾಸ್ ದೇವ್ರ ದರ್ಶನ ಆಯ್ತು ರೀ. ಊಟ ಆತ್ರಿ, ದೇವ್ರ ಪ್ರಸಾದ. ಹ್ಞೂ.
ಹಾಕ್ಲೆ.
ಹ್ಞೂ.
ಸ್ಟಾರ್ಟ್.
ಬಂದ್ ನೋಡವ.
ಈ ಜಾತ್ರೆ ಇರ್ತೈತ್ರಿ?
ಹಾಂ, ಜಾತ್ರೆ ಇದ್ದಂಗೆ ಮತ್ತೆ ಎಲ್ಲಂಗೂ ಹಂಗೆ ಬಂದಿಲ್ಲ, ಹಂಗೆ ಇದು.
ಇದ ಹಿರಣ್ಯಕೇಶಿ ಹೊಳಿ ನೋಡ್ರಿ. ಹೊಳೆ ಒಂದೆಲ್ಲ ಮುಗೀತು ನೋಡ್ರಿ. ಈಗ ನಮ್ಮ ಮನೆ ದೇವ್ರಿಗೆ ಹೊಂಟವ್ ನೋಡ್ರಿ ಹುಲ್ಲೋಳಿಗೆ. ಹುಲ್ಲೋಳಿಗೆ ಅಷ್ಟು ಹೋಗಿ ಯಾಕ.
ನಮ್ಮ ಮನೆ ದೇವ್ರ ರಾಮಪ್ಪ ನೋಡ್ರಿ. ಆಲ್ಮೋಸ್ಟ್ ನಾನು ವಿಡಿಯೋ ನೋಡೋರಿಗೆಲ್ಲ ಗೊತ್ತಿರ್ತೈತೆ ರೀ. ನಾವು ರಾಮಪ್ಪಗೆ ಬಂದೀವಿ ರೀ. ಈಗೇನು ನಾವೇನು ಎಣ್ಣೆ ಹಾಕಾತಿಲ್ಲ ನೋಡ್ರಿ. ಅಂದ್ರೆ ಮತ್ತು ನಮ್ಮ 5 ದಿನದ ಬೈತಿ ನೋಡ್ರಿ. ನಮ್ಮ 5 ದಿನ ಬೈತ್ಯಾಗ ಮತ್ತೆ ಹೋಗ್ಬೇಕ್ರಿ. ಅವಾಗ ಹೋದಾಗ ಎಣ್ಣೆ ಹಾಕ್ರ ಆತಂತ ಹೇಳಿ ನಾವು ಬರೀ ಅಮಾಸಿಗೆ ದೇವ್ರಿಗೆ ಹೋಗಿ ಬಂದು ನೋಡ್ರಿ.
ಯಾಕ್ರಲ್ಲ?
ನಮ್ಮ ಮನ್ಯಾಗೇನು ದೇವ್ರಿಗೆ ಹೋಗಿರಿ. ನಾವು ಇಲ್ಲಿ ನಮ್ಮ ಹೊಲಕ್ಕೆ ಬಂದಿದ್ದು ನೋಡ್ರಿ. ಹೊಲದಾಗ ನಾವು
ನಮ್ಮ ಹೊಲ ನೋಡ್ರಿ, ಸೋಯಾಬೀನ್ ಹಾಕ್ಯವು. ಈಗ ರಾಸಿಗೆ ಬಂದೈತೆ ನೋಡ್ರಿ. ಬನ್ನಿ ಗಿಡ ಐತೆ ನೋಡ್ರಿ ನಮ್ಮ ಹೊಲದಾಗ. ರಾಶಿ ಮಾಡತ್ತಾರ ನೋಡ್ರಿ ಎಲ್ಲಾ ಕಡೆ. ಏ, ಶರ್ಬತ್ ಇರ್ತೈತಿ ಮುತ್ಯಾಗ. ಇದು ಕೊತ್ತಂಬರಿ ತೋ ಇಲ್ಲಿ ಮುತ್ಯ. ಯಾಕ?
ನಾವು ಅಲ್ಲಿಂದ ನನ್ನ ತವ್ರ ಮನೆಗೆ ನೋಡ್ರಿ ಘಟಪ್ರಭಾಕ್ಕೆ ಬಂದಿದ್ದು ರೀ. ಹೋಗ್ತಾ ಅಂದವೇ ಐತೆ ಅಂತೇಳಿ ಬಂದಿದ್ದು ನೋಡ್ರಿ. ನಮ್ಮ ಮನ್ಯಾಗ ನಮ್ಮ ಅಪ್ಪ ನಮ್ಮ ಅವ್ವ ಮನೆ ಇದ್ರದ್ದು ನೋಡ್ರಿ, ಮಾನಮ್ ಇದೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿರು ನೋಡ್ರಿ. ಬಣ್ಣ ಹಚ್ಚಿದ್ರಿ, ಕಲರ್ ಮಾಡಿದ್ರಿ, ಮನೆ ಮಸ್ತ್ ಅನ್ಸಾತೈತೆ ನೋಡ್ರಿ.
ಅವಾಗ ಸೂಟಿ ಇರಕ್ಕಿಲ್ಲ ತಂದು ಹೇರಿ ರವಿವಾರ ಅಮಾವಾಸ್ಯೆ ದಿನ ನನ್ನ ಹಿರಿಯರಿಗೆ ಮಾಡ್ಯಾರ ನೋಡ್ರಿ. ನಾವು ಮಾಡಾಕೈತಿ, ಅವ್ವಾಗಳು ಮಾಡಾಕೈತಿ, 2 ವರ್ಷ ಆಯ್ತು ನೋಡ್ರಿ. ಹಿರಿಯರಿಗೆ ಎಡೆ ಮಾಡ್ಯಾರ ನೋಡ್ರಿ, ನಮ್ಮ ಅತ್ತಿಗಳಿಗೆ ಮತ್ತು ನಮ್ಮ ಅಜ್ಜ ನಮ್ಮ ಆಯಿಗೆ ರೀ. ಮನೆಗೆ ಹೋಗಂತ್ಲೆ ಅವ್ವ ಅಪ್ಪ ನೋಡಿ ಖುಷಿ ಆಯ್ತು ರೀ. ಬಟ್ ಒಳಗೆ ಹೋಗಂತ್ಲೆ ಪೂಜೆ ನೋಡಿ ಫೋಟೋ ನೋಡ್ರಿ, ಅಜ್ಜ ಆಯಿದ ಹಿಂಗೆ ಅತ್ತಿಗಳ್ದ ನೆನಪು ಬಂದು ಬೇಜಾರಾತು ನೋಡ್ರಿ. ಇವರಿಬ್ಬರು ನಮ್ಮ ಅತ್ತಿಗಳು ನೋಡ್ರಿ, ಇವ್ರ ನಮ್ಮ ಅಜ್ಜ ನಮ್ಮ ಆಯಿ ರೀ. ಸಣ್ಣಾಗಿರ್ತಾಗ ನೋಡ್ರಿ ನಾವು ಜಾಸ್ತಿ ಬೆಳೆದದನ ಅಜ್ಜ ಆಯಿ ತಾಕ ರೀ. ಅದ್ರಾಗ ರೀ ನಮ್ಮ ಆಯಿ ತಾಕ ಜಾಸ್ತಿ ಬೆಳೆದದ್ದು ನೋಡ್ರಿ ನಾವು. ಒಂದು ಕ್ಷಣ ಫೋಟೋ ನೋಡ್ರಿ, ಸಣ್ಣಾಗಿರ್ತಾಗಿಂದ ಎಲ್ಲಾನು ಒಮ್ಮೆ ನೆನಪು ಬತ್ತು ನೋಡ್ರಿ. ಇನ್ನೊಂದು ಸ್ವಲ್ಪ ದಿನ ರೀ ಇರಬೇಕಿತ್ತು ಅನಿಸ್ತು ರೀ. ಅಂದ್ರೆ ರೀ ಇಲ್ಲಿ ಗೋಕಾಕ್ದಾಗ ಅಷ್ಟೇನು ಅನ್ಸಂಗಿಲ್ಲ ರೀ. ಅಲ್ಲಿ ಹೋಗಿ ಒಮ್ಮೆ ಫೋಟೋ ನೋಡಂತ್ಲೆ ರೀ ಭಾಳ ಅಂದ್ರೆ ಭಾಳ ಬೇಜಾರಾತು ರೀ. ಇವ್ರು ನಮ್ಮ ಅತ್ತಿಗಳು ನನ್ನ ಮ್ಯಾಲೆ ಭಾಳ ಜೀವ ಇದ್ರು ರೀ. ನಮ್ಮ ಅಜ್ಜ ರೀ ನಾ ಸೆವೆಂತ್ ಇದ್ದಾಗ ತೀರ್ಕೊಂಡಿರು ನೋಡ್ರಿ. ನಮ್ಮ ಅತ್ತಿಗಳು ರೀ ಇತ್ತೀಚೆಗೆ ನೋಡ್ರಿ ಒಂದು 7-8 ವರ್ಷ ಹಿಂದೆ ರೀ ನಮ್ಮ ಆಯಿ ಸಮು 3 ತಿಂಗ್ಳದಾವ ಇದ್ರಿ, ಆಗ ತೀರ್ಕೊಂಡ್ರಿ. ಅವ್ರು ಕೊಟ್ಟ ಪ್ರೀತಿ ಅಂದು ಮರ್ಯಾಕೆ ಆಗಂಗಿಲ್ಲ ನೋಡ್ರಿ. ಭಾಳ ಅಂದ್ರೆ ಭಾಳ ಜೀವ ಇದ್ರಿ ನನ್ನ ಮ್ಯಾಲ. ಇವ್ರು ನಮ್ಮಿಬ್ಬರು ಅತ್ತಿಗಳು ಭಾಳ ಜೀವ ಇದ್ರು ನೋಡ್ರಿ ನನ್ನ ಮ್ಯಾಲ. ಜಸ್ಟ್ ಈಗ ಬಂದ ರೀಚ್ ಅದು ನೋಡ್ರಿ ನಾವು.
ಆಕಿ ಅಂತ ಮತ್ತೆ ಫೋನ್ ಎತ್ಕೊಂಡು ಕುಂತಾರೆ.
ಈಗ ಅಲ್ಲಿ ಬರೋದ 8, 8:30 ಆಯ್ತು ನೋಡ್ರಿ. ನಾವು 3 ದಿನದ ನಾ ತವ್ರ ಮನೆಗೆ ಹೋಗಿನಿ ರೀ, ಘಟಪ್ರಭಾಕ್ಕೆ ಹೋಗಿ ಬರ್ಬೇಕಾದ್ರೆ ಲೇಟ್ ಆಯ್ತು ನೋಡ್ರಿ. ಈಗ ಜಸ್ಟ್ ಬಂದವ್ರಿ. ನಾಳಿಂದ್ರ ನಾವು ರಾತ್ರಿ ಚಾಲು ನೋಡ್ರಿ. ನಾಳೆ ಒಂದನೇ ದಿನ ರೀ. ನಾಳೆ ಹೈಟ್ ಐತೆ ನೋಡ್ರಿ. ನಾಳೆ ಬೆಳಿಗ್ಗೆ ನಾವು 4 ಗಂಟೆಗೆ ಹೋಗ್ಬೇಕು ಅನ್ಕೊಂಡು ಮನ್ಯಾನೆಲ್ಲ ಪೂಜೆ ಮುಗಿಸಿ ಹೋಗ್ಬೇಕಂದ್ರೆ 5:20 ಅದು ಆಗ್ತೈತೆ ರೀ. ನಾವು 3, 3:30ಗೆ ಏಳ್ಬೇಕಂತ ಅನ್ಕೊಂಡನ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋದ ಊಟ ಆತು ನೋಡ್ರಿ. ಊಟ ಆಯ್ತು. ಈಗ ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಾಂಡೆಗಳು ತಿಕ್ಕೊಂಡು ನೋಡ್ರಿ. ನಾನು ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡನ್ರಿ, ಬಾಂಡೆಗಳೆಲ್ಲ ತಿಕ್ಕೊಂಡ್ರಿ. ಇಲ್ಲಿ ನಾವು ಅಡುಗೆ ಏನೇನು ಮಾಡಿದ್ದು ಅಂದ್ರೆ ರೀ, ಬಟಾಟಿ ಬಾಜಿ ನೋಡ್ರಿ. ಊಟ ಆಗೈತ್ರಿ ನಮ್ಮದೆಲ್ಲ. ಈಗ ಇದು ಕಡಬ ನೋಡ್ರಿ, ಕಡಬ ರೀ ಮತ್ತು ಶಾಂಡಿಗೆ ಹುರಿದಿದ್ದು ರೀ. ಊಟ ಮಾಡಿ ಇಷ್ಟೆಲ್ಲ ಉಳ್ದೈತೆ ನೋಡ್ರಿ. ಊಟಕ್ಕಿಂತ ಮುಂಚೆ ಮಾಡ್ಬೇಕಂದ್ರೆ ನಮ್ಮ ಮೊಬೈಲ್ದಾಗ ರೀ ಇದನ್ನ ಇರೋಕ್ಕಿಲ್ಲ ನೋಡ್ರಿ, ಚಾರ್ಜ್ ಇರೋಕ್ಕಿಲ್ಲ. ಚಾರ್ಜ್ ಹಾಕಿದ್ವಿ ರೀ. ಈಗ ಒಂದು ಸ್ವಲ್ಪ ಚಾರ್ಜ್ ಆಗಂತಲೇ ಮಾಡತ್ತ ನೋಡ್ರಿ. ಇದು ಕಟ್ಟಿನ ಸಾರು ನೋಡ್ರಿ, ಆಮ್ರ ರೀ, ಆಮ್ರ ರೀ ಮತ್ತು ರೈಸ್ ಐತೆ ನೋಡ್ರಿ ಇಲ್ಲಿ. ಇಷ್ಟ ರಾತ್ರಿ ಮುಂಜಾನೆ ಅಡುಗೆ ಮಾಡಿದ್ರಿ, ಅದ ಸ್ವಲ್ಪ ಇತ್ತನದನ್ನ ಕುಕ್ಕರ್ ಅಷ್ಟೇ ಹಚ್ಚಿ ಈಗ ನಾವು ಊಟ ಮಾಡಿದ್ದು ನೋಡಿದ್ರಿ. ಬರ್ಷನ್ ಕಟ್ಟಿ ಕ್ಲೀನ್ ಮಾಡತ್ತ ನೋಡ್ರಿ. ಈಗ ಕ್ಲೀನ್ ಮಾಡಿ ಮಾಡ್ಕೊಂಡ್ರ ನೋಡ್ರಿ, ಬೆಳಿಗ್ಗೆ ಅದಕ್ಕೂ ಫ್ರೆಶ್ ಅನಿಸ್ತೈತ್ರಿ. ಮೊದ್ಲು ಗಡಿ ಬಿಡಿ ಇರ್ತೈತೆ ನೋಡ್ರಿ. ನಾಳಿಂದ್ರ 9 ದಿನ ನೋಡ್ರಿ, ಖುಷಿ ನೋಡ್ರಿ. ಮತ್ತು ಬೆಳಿಗ್ಗೆ ಏಳ್ಬೇಕು ನೋಡ್ರಿ ಜಲ್ದಿ ನಾನು ರೀ. ಬರ್ರಿ, ಇವತ್ತಿನ ಮತ್ತು ನಾಳಿನ ವ್ಲಾಗ್ದಾಗ ಸಿಗ್ತೇನೆ ರೀ. Thank you for watching ನೋಡ್ರಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ಯಾರಿಗಾರ ನೋಡ್ರಿ, ನಾನು ಇನ್ಸ್ಟಾದಾಗ ಬತ್ರಿ ಮತ್ತು ಯೂಟ್ಯೂಬ್ದಾಗ ಬತ್ರಿ, ಸೀರೆ ವಿಡಿಯೋ ಹಾಕಿರ್ತೇನೆ ರೀ. ಅದ್ರಾಗ ಯಾವ್ದಾರ ಸೀರೆ ನಿಮ್ಗೆ ಇಷ್ಟ ಆದ್ರೆ ರೀ, ನೀವು ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ಕಾಲ್ ಮಾಡ್ಬೋದು ರೀ, ಇಲ್ಲಾಂದ್ರೆ ಮೆಸೇಜ್ ಮಾಡಿರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಮತ್ತೊಮ್ಮೆ ಹೇಳತ್ತೇನೆ ನೋಡ್ರಿ, ಪ್ರೀಮಿಯಂ ಕ್ವಾಲಿಟಿ ಸೀರೆ ಅದಾವೆ ನೋಡ್ರಿ, ಎಲ್ಲಾನು ಬೆಸ್ಟ್ ಕ್ವಾಲಿಟಿನ ಅದಾವೆ ನನ್ನ ಕಡೆ ಇರುವ ಎಲ್ಲ ರೀ. ಯಾಕಂದ್ರೆ ರೀ ನಾನು ಹೋಗಿ ತರ್ತೇನೆ ನೋಡ್ರಿ, ನಾ ಆನ್ಲೈನ್ ಮೇಲೆ ತರ್ಸಂಗಿಲ್ಲ ರೀ. ನಾನು ಹೋಗಿ ನನಗೆ ಸೀರೆ ಇಷ್ಟ ಆದ್ರೆ ಅಷ್ಟೇ ತರ್ತೇನೆ ರೀ, ಮತ್ತು ಅರ್ಬಿ ಚಲೋ ಇದ್ರೆ ಅಷ್ಟೇ ತರ್ತೇನೆ ನೋಡ್ರಿ ನಾನು. ಯಾವ್ದಾರ ನಿಮಗೆ ಇಷ್ಟ ಆದ್ರೆ ರೀ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ಇಲ್ಲಾಂದ್ರೆ ಕಾಲ್ ಮಾಡಿರಿ, ನಾ ಡೀಟೇಲ್ಸ್ ಹೇಳ್ತೇನೆ ರೀ. ಸೀರೆ ಎನ್ಕಿ ಪ್ರೀಮಿಯಂ ಕ್ವಾಲಿಟಿ ಅದಾವ ನೋಡ್ರಿ, ಸೀರೆ ಬಗ್ಗೆ ಮಾತಾಡುವಂಗಿಲ್ಲ ರೀ.